ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ನಡೆದ ಕೇಂದ್ರ ಸಚಿವ ಸಂಪುಟದಲ್ಲಿ ಎಂಟು ರೈಲ್ವೆ ಯೋಜನೆಗಳಿಗೆ ಗ್ರೀನ್ ಸಿಗ್ನಲ್ ಅನ್ನು ನೀಡಲಾಗಿದೆ. ಆದರೆ ಕರ್ನಾಟಕಕ್ಕೆ ರೆಡ್ ಸಿಗ್ನಲ್ ಅನ್ನು ಘೋಷಿಸಲಾಗಿದೆ. ಅಂದರೆ ಕರ್ನಾಟಕಕ್ಕೆ ಯಾವುದೇ ಯೋಜನೆಯನ್ನ ನೀಡಿಲ್ಲ. ಎಂದಿನಂತೆ ಮೋದಿ ಸರ್ಕಾರದ ತಾರತಮ್ಯ ಮುಂದುವರೆದಿದೆ. ದಕ್ಷಿಣ ಭಾರತದಲ್ಲಿ ಮೈತ್ರಿ ಸರ್ಕಾರ ಇರುವಂತಹ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ ಮತ್ತು ಬಿಹಾರಕ್ಕೆ ತಲಾ ಒಂದು ರೈಲ್ವೆ ಯೋಜನೆಯನ್ನು ನೀಡಿದರೆ, ಕಾಂಗ್ರೆಸ್ ಬೆಂಬಲಿತ ಜಾರ್ಖಂಡಕ್ಕೆ ಒಂದು ರೈಲ್ವೆ ಯೋಜನೆಯನ್ನು ನೀಡಲಾಗಿದೆ. ಕರ್ನಾಟಕ, ತಮಿಳುನಾಡು, ಕೇರಳ ಮುಂತಾದ ರಾಜ್ಯಗಳನ್ನು ಸಂಪೂರ್ಣವಾಗಿ ಇಲ್ಲಿ ಕಡೆಗಣಿಸಲಾಗಿದೆ ಎನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇವೆ. ಈ ಎಂಟು ಯೋಜನೆಗಳು ಒಡಿಶಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಜಾರ್ಖಂಡ್, ಬಿಹಾರ್, ತೆಲಂಗಾಣ ಮತ್ತು ಪಶ್ಚಿಮ ಬಂಗಾಳದ ಹದಿನಾಲ್ಕು ಜಿಲ್ಲೆಗಳನ್ನು ಒಳಗೊಂಡಿದ್ದಾವೆ. ಒಟ್ಟು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತೇಳು ಕೋಟಿ ರೂಪಾಯಿ ಖರ್ಚಾಗಲಿದೆ ಅಂತೇಳಿ ಅಂದಾಜನ್ನ ಮಾಡಲಾಗಿದೆ. ಕರ್ನಾಟಕಕ್ಕೆ ಯಾಕೆ ಅನ್ಯಾಯ ಆಗ್ತಾ ಇದೆ, ಯಾಕೆ ರೈಲ್ವೆ ಯೋಜನೆಯನ್ನ ಕರ್ನಾಟಕಕ್ಕೆ ಈ ಬಾರಿ ನೀಡಲಿಲ್ಲ ಎನ್ನುವಂತಹ ಪ್ರಶ್ನೆಗೆ ರೈಲ್ವೆ ಖಾತೆಯ ರಾಜ್ಯ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರೇ ಉತ್ತರವನ್ನ ಕೊಡಬೇಕಾಗಿದೆ. ಭಾರತೀಯ ರೈಲ್ವೆ ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡದಾಗಿರುವಂತಹ ರೈಲ್ವೆ ಜಾಲ ಆಗಿದೆ. ಜಗತ್ತಿನ ಅತಿ ಜನನಿಬಿಡ ದೇಶವಾಗಿರುವಂತಹ ಭಾರತಕ್ಕೆ ಈ ರೈಲು ಜಾಲ ಅತ್ಯಂತ ಮುಖ್ಯ ಮೂಲ ಸೌಕರ್ಯ ಆಗಿದೆ. ಇಂತಹ ಮೂಲ ಸೌಕರ್ಯವನ್ನು ಸುಸ್ಥಿತಿಯಲ್ಲಿ ಇರಿಸಿಕೊಂಡು ಸುರಕ್ಷತೆಯ ಕಡೆಗೆ ಒಯ್ಯಬೇಕಾಗಿರ್ತಕ್ಕಂತಹ ದೊಡ್ಡ ಜವಾಬ್ದಾರಿ ಆಳುವಂತಹ ಸರ್ಕಾರದ ಮೇಲಿದೆ ಮತ್ತು ಅದು ಪರಮ್ಯ ಕರ್ತವ್ಯವೂ ಕೂಡ ಹೌದು. ಆದರೆ ಈಗ ಏನಾಗ್ತಾ ಇದೆ, ಆಳ್ವಿಕೆಯನ್ನು ಮಾಡ್ತಾ ಇರುವಂತಹ ಸರ್ಕಾರಗಳು ರೈಲ್ವೆಗೆ ಎಷ್ಟು ಆದ್ಯತೆಯನ್ನು ಕೊಡ್ತಾ ಇದ್ದಾವೆ, ಈ ರೈಲು ಜಾಲದ ಬಗ್ಗೆ ಸರ್ಕಾರಗಳು ಯಾಕೆ ನಿರ್ಲಕ್ಷ್ಯವನ್ನು ತಾಳ್ತಾ ಇದ್ದಾವೆ ಎನ್ನುವಂಥದ್ದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಬಜೆಟ್ ಅನ್ನು ನೋಡಿದ್ರೆ ಈಗಿನ ಮೋದಿ ಸರ್ಕಾರಕ್ಕೆ ಅಂತಹ ಕಾಳಜಿಗಳಿಲ್ಲ. ಅಂದ್ರೆ ರೈಲ್ವೆಯ ಕುರಿತಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಾಳಜಿ ಇಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕಾರ್ಯ ಸಾಮರ್ಥ್ಯದ ಸುಧಾರಣೆಯನ್ನ ಹೇಗೆ ಮಾಡಬೇಕು, ಆರ್ಥಿಕವಾಗಿ ಯಾವ ರೀತಿ ರೈಲ್ವೆ ಯೋಜನೆಯನ್ನ ಬದಲಾವಣೆ ಮಾಡಬೇಕು ಮತ್ತು ಯಾವ ರೀತಿಯಾಗಿರ್ತಕ್ಕಂತಹ ಕೊಡುಗೆಗಳನ್ನ ನೀಡಬೇಕು ಎನ್ನುವಂತಹ ನಿಜವಾದ ಮೌಲ್ಯಗಳ ಕಡೆಗೆ ಸರ್ಕಾರ ಗಮನವನ್ನ ನೀಡ್ತಾ ಇಲ್ಲ ಎನ್ನುವಂಥದ್ದು ಈ ಬಜೆಟ್ನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಮಗೆಲ್ರಿಗೂ ಚೆನ್ನಾಗಿ ನೆನಪಿದೆ, ಬಜೆಟ್ ಅನ್ನ ಮಂಡಿಸುವಂತಹ ಸಂದರ್ಭದಲ್ಲಿ ರೈಲಿಗಾಗಿಯೇ ಪ್ರತ್ಯೇಕವಾಗಿರ್ತಕ್ಕಂತಹ ಬಜೆಟ್ ಅನ್ನ ಮಂಡಿಸುವಂತಹ ಪರಿಪಾಠ ಮೊದಲಿಂದನೂ ಕೂಡ ಇತ್ತು. ಆದರೆ ಮೋದಿ ಸರ್ಕಾರ ಬಂದ ಮೇಲೆ ಈ ಪರಿಪಾಠವನ್ನ ಬದಲಾಯಿಸಿ ರೈಲು ಬಜೆಟ್ ಅನ್ನ ಸಾಮಾನ್ಯ ಬಜೆಟ್ ಜೊತೆಗೆ ಮಂಡಿಸುವಂತಹ ಪರಿಪಾಠವನ್ನ ಜಾರಿಗೆ ತಂತು. ಹೀಗೆ ಮಾಡಿರೋ ಕಾರಣದಿಂದಾಗಿಯೇ ಅದಕ್ಕಿರ್ತಕ್ಕಂತಹ ಮಹತ್ವ ಕಡಿಮೆ ಆಗಿದೆ ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ರೈಲ್ವೆ ಬಜೆಟ್ ಮಂಡನೆ ಪ್ರತ್ಯೇಕವಾಗಿ ಮಾಡುವಾಗ ಏನೆಲ್ಲ ಯೋಜನೆಗಳಿದ್ದಾವೆ, ಯಾವ್ಯಾವ ರಾಜ್ಯಗಳಿಗೆ ಏನು ಯೋಜನೆ ಸಿಗುತ್ತೆ, ಯಾವ್ಯಾವ ರಾಜ್ಯಕ್ಕೆ ರೈಲ್ವೆ ಖಾತೆಯಿಂದ ಎಷ್ಟೆಷ್ಟು ಹಣ ಸಿಗ್ತಾ ಇದೆ, ಏನು ಎತ್ತು ಎನ್ನುವಂತಹ ಎಲ್ಲ ವಿಚಾರಗಳು ಅದರಲ್ಲಿ ಗೊತ್ತಾಗ್ತಾ ಇದ್ವು. ಆದರೆ ಈಗ ಸಾಮಾನ್ಯ ಬಜೆಟ್ಟಿನೊಟ್ಟಿಗೆಯೇ ಅದನ್ನ ಮಂಡಿಸ್ತಾ ಇರೋ ಕಾರಣಕ್ಕಾಗಿಯೇ ಬಹುತೇಕ ಮಾಧ್ಯಮಗಳು ಕೂಡ ರೈಲ್ವೆ ಬಜೆಟ್ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸಣ್ಣ ಅಕ್ಷರವನ್ನು ಕೂಡ ಹೇಳದೇ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ರೈಲ್ವೇ ಬಜೆಟ್ ಈಗ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹೀಗೆ ರೈಲ್ವೆ ಬಜೆಟ್ಗಿರುವಂತಹ ಪ್ರಾಮುಖ್ಯತೆಯನ್ನ ಅಳಿಸಿ ಹಾಗೆ ತನಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿರ್ತಕ್ಕಂತಹ ರೈಲ್ವೆ ಬಜೆಟ್ ಅನ್ನು ಮಂಡಿಸುವಂತಹ ಕೆಲಸವನ್ನ ಮೋದಿ ಸರ್ಕಾರ ಮಾಡ್ತಾ ಬಂದಿರುವಂತದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದರಿಂದಾಗಿಯೇ ರೈಲ್ವೆ ಬಜೆಟ್ ಹಳಿ ತಪ್ತಾ ಇದೆ, ರೈಲುಗಳು ಹಳಿ ತಪ್ತಾ ಇದ್ದಾವೆ ಎನ್ನುವಂಥದ್ದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ ಆಗಿದೆ. ಸಾಮಾನ್ಯ ಬಜೆಟ್ನಲ್ಲೇ ದೊಡ್ಡ ಪ್ರಮಾಣದ ಹೂಡಿಕೆಯ ಬಗ್ಗೆ ಮಾತುಗಳು ಕೇಳಿಬರೋದಿಲ್ಲ. ಇನ್ನು ರೈಲ್ವೆ ಬಜೆಟ್ನಲ್ಲಿ ಹೂಡಿಕೆಯ ಮಾತು ಹೇಗೆ ಬಂದಿತು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ಹಾಗೆ ನೋಡಿದರೆ ಮೋದಿ ಸರ್ಕಾರದ ಹಿಂದಿನ ಆರ್ಥಿಕ ಸಲಹೆಗಾರರೊಬ್ಬರು ಹೇಳಿಕೆಯನ್ನ ಕೊಡ್ತಾ ಇದ್ರು. ಅವ್ರು ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ರೈಲ್ವೆಯಲ್ಲಿ ಮಾಡಿದಂತಹ ಹೂಡಿಕೆ ಒಂದಕ್ಕೆ ಐದು ಪಟ್ಟು ಬೆಳೆಯಬಲ್ಲಂತಹ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಅಂದ್ರೆ ರೈಲ್ವೆಯಲ್ಲಿ ನಾವು ಹೂಡಿಕೆಯನ್ನ ಮಾಡಿದ್ರೆ ಆ ಒಂದು ಪ್ರಮಾಣ ಐದು ಪ್ರಮಾಣದಷ್ಟು ಅದು ಹೆಚ್ಚಳ ಆಗುತ್ತೆ ಎನ್ನುವಂತಹ ಮಾತನ್ನ ಅವರು ಆರ್ಥಿಕ ತಜ್ಞರಾಗಿದ್ದಂಥವ್ರು, ಮೋದಿ ಸರ್ಕಾರದಲ್ಲಿದ್ದಂಥವ್ರು ಹೇಳಿಕೆಯನ್ನ ನೀಡಿದ್ರು. ಆದರೆ ಅವರ ಮಾತನ್ನ ಕೇಳಿಸ್ಕೊಳ್ಳುವಂಥವ್ರು ಯಾರಿದ್ದಾರೆ? ಅವ್ರ ಮಾತನ್ನ ಕೇಳಿಸ್ಕೊಂಡು ರೈಲ್ವೆಯನ್ನು ಸುಧಾರಣೆ ಮಾಡುವಂತಹ ಇಚ್ಛಾಶಕ್ತಿ ಈಗಿರುವಂತಹ ರೈಲ್ವೆ ಸಚಿವರಿಗಾಗಿರ್ಬೋದು ಅಥವಾ ಪ್ರಧಾನಮಂತ್ರಿಯವರಿಗಾದರೂ ಇದೆಯಾ ಅನ್ನುವಂಥದ್ದನ್ನು ನೋಡಿದರೆ ಇಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಮೋದಿ ಸರ್ಕಾರಕ್ಕೆ ರೈಲ್ವೆ ಕುರಿತಾಗಿರುವಂತಹ ಕಾರ್ಯಸೂಚಿಗಳೇ ಬೇರೆ ಇದಾವೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೌದು, ಅವರ ಕಾರ್ಯಸೂಚಿ ಬೇರೆನೇ ಆಗಿದೆ. ಆ ಕಾರ್ಯಸೂಚಿ ಏನು ಅಂತ ಹೇಳಿದ್ರೆ ಐಷಾರಾಮಿ ಪ್ರಯಾಣಿಕರಿಗೆ ಆದ್ಯತೆಯನ್ನ ನೀಡೋದು. ಆ ಕಾರಣಕ್ಕಾಗಿಯೇ ಅವರ ಈ ಈ ಬಾರಿಯ ರೈಲ್ವೆ ಬಜೆಟ್ ಅನ್ನ ಅಥವಾ ಈ ಬಾರಿಯ ರೈಲ್ವೆ ಘೋಷಣೆಗಳನ್ನ ನೋಡ್ಬಿಟ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅವರು ಎಷ್ಟು ಐಷಾರಾಮಿ ಪ್ರಯಾಣಿಕರಿಗೆ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಂದೇ ಭಾರತ್ ಮತ್ತು ಬುಲೆಟ್ ಟ್ರೈನ್ಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಆದ್ಯತೆಯನ್ನ ನೀಡಿ ಐಷಾರಾಮಿ ಏನು ಪ್ರಯಾಣಿಕರಿದ್ದಾರೆ ಅವರಿಗೆ ಅನುಕೂಲವನ್ನ ಮಾಡಿಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಮೂಲಕ ಏನು ಜನಸಾಮಾನ್ಯರು ಮತ್ತು ದೇಶದ ದುಡಿಯುವಂತಹ ಜನ ಏನಿದೆ ಪರದಾಡುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡುವಂತಹ ಸ್ಥಿತಿ ಅವ್ರು ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯ ಜನ ಮತ್ತು ಬಡವರು ಅಥವಾ ಈ ದೇಶದ ದುಡಿಯುವ ಜನ ಇವ್ರು ಯಾರು ಕೂಡ ಬುಲೆಟ್ ಟ್ರೈನ್ ಅಥವಾ ವಂದೇ ಭಾರತ್ ಟ್ರೈನಲ್ಲಿ ಓಡಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಏನು ಪ್ಯಾಸೆಂಜರ್ ಟ್ರೈನ್ಗಳಿದ್ದಾವೆ, ಈ ಟ್ರೈನಲ್ಲಿ ಅವರು ಕಚ್ಚಾಡ್ಕೊಂಡು ಹೊಡೆದಾಡ್ಕೊಂಡು ಬಡದಾಡ್ಕೊಂಡು ದೊಡ್ಡ ರೀತಿಯಲ್ಲಿ ಜನಜಂಗುಳಿಯಲ್ಲಿ ಓಡಾಡುವಂತಹ ಪರಿಸ್ಥಿತಿಯನ್ನ ಮಾಡಲಿ ಅಂತೇಳಿ ನಮ್ಮ ನಮ್ಮಗಳ ನಡುವೆ ಜಗಳವನ್ನು ಹಚ್ಚಿ ಸೀಟ್ಗಳಿಗಾಗಿ ಕಿತ್ತಾಟವನ್ನು ಮಾಡುವಂಥದ್ದನ್ನು ಮೋಜಿನ ರೀತಿಯಲ್ಲಿ ನೋಡುವಂತಹ ಕೆಲಸವನ್ನ ಮೋದಿ ಸರ್ಕಾರ ಮಾಡ್ತಾ ಇದೆ ಎನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಮೂಡ್ತವೆ. ರೈಲ್ವೆ ಎನ್ನುವಂತಹ ಪದ ನಮ್ಮ ಕಿವಿಗೆ ಬಿದ್ದ ಕ್ಷಣವೇ ನಮ್ಮ ಕಣ್ಮುಂದೆ ಬಂದು ಕಾಣಿಸುವಂಥದ್ದು ಅಥವಾ ಕಣ್ಮುಂದೆ ಹೀಗೆ ಬಂದು ಹೋಗುವಂಥದ್ದು ರೈಲ್ವೆ ಅಪಘಾತಗಳು. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ರೈಲ್ವೆ ಅಪಘಾತಗಳನ್ನು ಭಾರತ ದೇಶ ಕಂಡಿದೆ. ಆ ರೈಲ್ವೆ ಅಪಘಾತಗಳ ಕುರಿತಾಗಿ ಎರಡು ಮೂರು ವಿಡಿಯೋಗಳನ್ನು Janashakthi Media ದಲ್ಲೂ ಕೂಡ ನಾವು ಮಾಡಿದ್ದೀವಿ. ಅದರ ವಿವರಣೆಯನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇವೆ, ಅದ್ರ ಮುಖಾಂತರ ಆ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದಾಗಿದೆ. ಆದರೆ ಇಷ್ಟೆಲ್ಲ ಭಾರತದೊಳಗಡೆ ರೈಲು ಅಪಘಾತಗಳು ಸಂಭವಿಸ್ತಾ ಇರಬೇಕಾದಾಗ ಆ ರೈಲು ಸುರಕ್ಷತೆಯನ್ನು ಕಾಪಾಡುವಂತಹ ಕೆಲಸ ಇರುವಂಥದ್ದು ಕೇಂದ್ರ ಸರ್ಕಾರದ ಮೇಲೆ. ಆ ರೀತಿ ಸುರಕ್ಷತೆಯನ್ನು ಕಾಪಾಡ್ಕೊಳ್ಬೇಕಾದ್ರೆ ಅವರು ಬಜೆಟ್ ಅಲ್ಲಿ ರೈಲ್ವೆಗಾಗಿ ಹೆಚ್ಚು ಹಣವನ್ನು ನಿಗದಿ ಮಾಡಬೇಕು, ಅದಕ್ಕೆ ಬೇಕಾಗಿರತಕ್ಕಂತಹ ಸುರಕ್ಷತಾ ಕ್ರಮಗಳನ್ನು ಯಾವ ರೀತಿ ಅಳವಡಿಸ್ಕೊಳ್ತೀವಿ ಎನ್ನುವಂಥದ್ದನ್ನು ಹೇಳಬೇಕಾಗಿದೆ. ಆದರೆ ಆ ರೀತಿಯಾಗಿರ್ತಕ್ಕಂತಹ ಯಾವುದೇ ರೀತಿಯಾಗಿರ್ತಕ್ಕಂತಹ ಯೋಜನೆಗಳಿಗೂ ರೈಲ್ವೆ ಬಜೆಟ್ನಲ್ಲಿ ಇಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅಂದರೆ ರೈಲು ಸುರಕ್ಷತೆಯ ಬಗ್ಗೆ ಕೇಂದ್ರ ಸರ್ಕಾರ ಇಲ್ಲಿಯವರೆಗೆ ಗಮನವನ್ನ ನೀಡಿಲ್ಲ, ನೀಡ್ತಾ ಇಲ್ಲ ಎನ್ನುವಂಥದ್ದು ಬಜೆಟ್ನ ಅಂಕಿಅಂಶಗಳನ್ನು ನೋಡಿಬಿಟ್ರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಜೆಟ್ ಮಂಡನೆಯಾಗುವುದಕ್ಕಿಂತ ಮುಂಚೆ ರೈಲ್ವೆ ಆಯುಕ್ತರು ಸ್ಪಷ್ಟವಾಗಿ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ರು. ಅವ್ರು ಹೇಳ್ತಾ ಇದ್ರು, ಇಷ್ಟೊಂದು ರೈಲು ಅಪಘಾತಗಳು ನಡೀತಾ ಇದ್ದಾವೆ, ಇದಕ್ಕೆ ಅದರದೇ ಆಗಿರ್ತಕ್ಕಂತಹ ಕಾರಣಗಳಿದ್ದಾವೆ, ಅದನ್ನು ಸರಿ ಮಾಡಬೇಕಾದ್ರೆ ಹೆಚ್ಚಿನ ರೀತಿಯೊಳಗಡೆ ನಮಗೆ ಹಣಕಾಸಿನ ಸಹಾಯ ಬೇಕಾಗಿದೆ. ಹಾಗಾಗಿ ಈ ಬಾರಿಯ ಬಜೆಟ್ ಒಳಗಡೆ ನೀವು ಹೆಚ್ಚಿನ ಹಣವನ್ನು ನಿಗದಿ ಮಾಡಬೇಕು, ಹೆಚ್ಚಿನ ಹಣವನ್ನು ಇಡಬೇಕು ಎನ್ನುವಂತಹ ಮನವಿಯನ್ನು ಅವರು ಕೇಂದ್ರ ಸರ್ಕಾರಕ್ಕೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ರೈಲ್ವೆ ಬಜೆಟ್ನೊಳಗಡೆ ರೈಲ್ವೆಗಾಗಿ ಎಷ್ಟು ಹಣವನ್ನ ಇಟ್ಟಿದ್ದಾರೆ ಅನ್ನುವಂಥದ್ದನ್ನು ನೋಡಿದ್ರೆ, ಅಂಕಿಅಂಶ ನೋಡಿದ್ರೆ ಅದು ದೊಡ್ಡ ಪ್ರಮಾಣದಲ್ಲೇ ಕಾಣಿಸುತ್ತೆ. ಎಷ್ಟು ಹಣವನ್ನ ಮೀಸಲಿಟ್ಟಿದ್ದಾರೆ ಅಂತ ಹೇಳಿದ್ರೆ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ಕೋಟಿ ರೂಪಾಯಿಗಳನ್ನ ಈ ಬಾರಿಯ ಬಜೆಟ್ ಅಲ್ಲಿ ತೆಗೆದಿರಿಸುವಂತಹ ಕೆಲಸವನ್ನ ಮಾಡಿದೆ. ಆದರೆ ಅದರ ಆದ್ಯತೆ ಏನು, ಈ ಹಣವನ್ನ ಯಾವುದಕ್ಕೆ ಖರ್ಚು ಮಾಡ್ತಾರೆ, ಏನು ಎತ್ತು ಎನ್ನುವಂತಹ ಸ್ಪಷ್ಟವಾಗಿರ್ತಕ್ಕಂತಹ ನೀಲನಕ್ಷೆ ಇಲ್ಲ ಎನ್ನುವಂಥದ್ದನ್ನು ನಾವು ಈ ಬಜೆಟ್ ಒಳಗಡೆ ನೋಡ್ಬೋದು. ಅಂದ್ರೆ ಹಿಂದಿನ ಕೆಲವು ಅನುಭವಗಳನ್ನ ತೆಗೆದು ನೋಡೋದಾದ್ರೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಸಂದರ್ಭದಲ್ಲಿ ಏನ್ ರೈಲ್ವೆ ಬಜೆಟ್ ಅನ್ನ ಇವ್ರು ಮಂಡಿಸಿದ್ರು, ಆ ಬಜೆಟ್ಟಿನ ಗಾತ್ರಕ್ಕೂ ಮತ್ತು ಖರ್ಚು ಮಾಡಿರ್ತಕ್ಕಂತಹ ಹಣಕ್ಕೂ ಸಾಕಷ್ಟು ವ್ಯತ್ಯಾಸ ಇರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಅಂದ್ರೆ ಪರಿಷ್ಕೃತವಾಗಿರುವಂತಹ ನಿಜವಾಗಿರ್ತಕ್ಕಂತಹ ಅನುದಾನದಲ್ಲಿ ಎಷ್ಟು ಕಡಿತ ಆಗಿದೆ, ಎಷ್ಟು ಖರ್ಚಾಗಿದೆ, ನಿಜವಾಗ್ಲೂ ಖರ್ಚಾಗಿರುವಂಥದ್ದು ಎಷ್ಟು, ಅದು ಕಡಿಮೆ ಆಗಿದೆಯಾ, ಏನು ಎತ್ತು ಎನ್ನುವಂತಹ ಲೆಕ್ಕಾಚಾರವನ್ನು ನೋಡ್ಬಿಟ್ರೆ ಪ್ರತಿ ಬಾರಿಯೂ ಕೂಡ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಖರ್ಚನ್ನ ಮಾಡಿದ್ದಾರೆ ಎನ್ನುವಂಥದ್ದು ಅಂಕಿಅಂಶಗಳ ಮೂಲಕ ಗೊತ್ತಾಗ್ತಾ ಇದೆ. ರೈಲ್ವೆ ಬಜೆಟ್ ಅನ್ನ ಯಾವಾಗ ನಿರ್ಲಕ್ಷ್ಯ ಮಾಡೋದಕ್ಕೆ ಆರಂಭ ಮಾಡಿದ್ರೋ ಆಗ್ಲಿಂದಾನೇ ರೈಲ್ವೆಯ ಜಾಲ ಅನೇಕ ಬಿಕ್ಕಟ್ಟುಗಳನ್ನ ಎದುರಿಸ್ತಾ ಇದೆ. ಭಾರತೀಯ ರೈಲಿನಲ್ಲಿ ದೊಡ್ಡ ಕೊರತೆ ಕಾಣ್ತಾ ಇರುವಂಥದ್ದು ಯಾವುದರಲ್ಲಿ ಅಂತ ಹೇಳಿದ್ರೆ ಪಥಗಳ ಸಾಮರ್ಥ್ಯದಲ್ಲಿ. ಕೆಲವು ಪ್ರಮುಖ ಪಥಗಳಲ್ಲಿ ಹಳಿಗಳು ತಮ್ಮ ಸಾಮರ್ಥ್ಯವನ್ನ ಮೀರಿ ರೈಲನ್ನ ಹೊತ್ತುಕೊಂಡು ತಿರುಗಾಡ್ತಾ ಇದ್ದಾವೆ ಅನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ನೋಡ್ಬೋದಾಗಿದೆ. ಅದು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಶೇಕಡ ನೂರ ನಲವತ್ತರಿಂದ ನೂರ ಐವತ್ತು ಹೆಚ್ಚು ಭಾರವನ್ನ ನಿಭಾಯಿಸುವಂತಹ ಕೆಲಸವನ್ನ ಹಳಿಗಳು ಮಾಡ್ತಾ ಇದ್ದಾವೆ ಅಂತಂದ್ರೆ, ಹೀಗೆ ಓಡಾಡ್ತಾ ಇರುವಂತಹ ರೈಲ್ವೆಯ ಹಳಿಯೊಳಗಡೆ ಶೇಕಡ ನೂರ ನಲವತ್ತಕ್ಕಿಂತ ಹೆಚ್ಚಿನ ಸಾಮರ್ಥ್ಯವನ್ನ ಹೊತ್ಕೊಂಡು ಆ ರೈಲು ಹಳಿಗಳು ಓಡಾಡ್ತಾ ಇದ್ದಾವೆ, ತಿರುಗಾಡ್ತಾ ಇದ್ದಾವೆ, ಆ ಸಾಮರ್ಥ್ಯವನ್ನ ಹೊತ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಆ ಪಥದ ಸಾಮರ್ಥ್ಯ ಯಾವಾಗ ಕುಸಿಬಹುದು, ಮತ್ತೆ ರೈಲ್ವೆ ಹಳಿ ಅಥವಾ ಬಿರುಕು ಬಿಡೋದಕ್ಕೆ ಅಥವಾ ಅದು ಸೈಡ್ ಹೋಗೋದಕ್ಕೆ ಏನೆಲ್ಲ ಕಾರಣ ಆಗ್ತಾ ಇದೆ, ಹೇಗೆ ಕಾರಣ ಆಗ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದನ್ನ ಸರಿಪಡಿಸುವಂತಹ ಯಾವುದೇ ಪ್ರಸ್ತಾಪಗಳು ಬಜೆಟ್ ಒಳಗಡೆ ಇಲ್ಲ. ಹಾಗಾಗಿಯೇ ಸಹಜವಾಗಿಯೇ ಹಳಿಗಳು ತಪ್ತವೆ, ರೈಲುಗಳು ಉರುಳ್ತವೆ. ಯಾಕೆಂತ ಹೇಳಿದ್ರೆ ಬಜೆಟ್ಟೇ ದಾರಿ ತಪ್ಪಿದೆ, ಹಾಗಾಗಿ ರೈಲುಗಳು ಕೂಡ ಹಳಿ ತಪ್ತಾ ಇದ್ದಾವೆ ಅನ್ನುವಂಥದ್ದು ರೈಲ್ವೆ ವಿಶ್ಲೇಷಕರ, ರಾಜಕೀಯ ವಿಶ್ಲೇಷಕರ ವಿಶ್ಲೇಷಣೆಯಾಗಿದೆ. ರೈಲ್ವೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮೋದಿ ಸರ್ಕಾರದ ಇನ್ನೊಂದು ಕಣ್ಕಟ್ಟಿದೆ. ಆ ಕಣ್ಕಟ್ಟು ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರ ಹೂಡಿಕೆಯನ್ನು ಮಾಡುವುದರ ಬದಲಾಗಿ ರೈಲ್ವೆ ಹಣಕಾಸು ನಿಗಮ ಹಣಕಾಸನ್ನು ಹೂಡಿಕೆ ಮಾಡಬೇಕು ಎನ್ನುವಂಥದ್ದು ಅದರ ನಿಯಮ ಆಗಿದೆ. ಅಂದರೆ ಕೇಂದ್ರ ಸರ್ಕಾರ ಹಣಕಾಸನ್ನು ಹೂಡಿಕೆ ಮಾಡಬೇಕಂದ್ರೆ ಈ ರೈಲ್ವೆ ಖರ್ಚು ವೆಚ್ಚ ಅದೇನಿದೆ ಅದೆಲ್ಲದಕ್ಕೂ ಕೂಡ ಹೂಡಿಕೆ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರವೇ ಹೂಡಿಕೆಯನ್ನು ಮಾಡಬೇಕು. ಆದರೆ ಅವರು ಹೂಡಿಕೆಯನ್ನು ಮಾಡೋದ್ರ ಬದಲಾಗಿ ಏನು ರೈಲ್ವೆಯ ಹಣಕಾಸು ನಿಗಮ ಇದೆ, ಇವರು ಹೂಡಿಕೆಯನ್ನು ಮಾಡಬೇಕು ಎನ್ನುವಂಥ ಪ್ರಸ್ತಾಪವನ್ನು ಮತ್ತು ಅವ್ರ ಮೇಲೆ ತಲೆ ಮೇಲೆ ಕೂತ್ಕೊಂಡು ನೀವೇ ಹೂಡಿಕೆ ಮಾಡಬೇಕು, ನಿಮ್ಮ ರೈಲ್ವೆಯನ್ನು ಅಭಿವೃದ್ಧಿ ಮಾಡ್ಕೋಬೇಕು ಅಂತಿದ್ರೆ ನಿಮ್ಮ ನಿಗಮವೇ ಹಣವನ್ನು ಖರ್ಚು ಮಾಡಲಿ ಅಂತೇಳಿ ಒಂದು ರೀತಿ ಉದ್ದಟತನದಲ್ಲಿ ಹೇಳ್ತಾ ಇರುವಂಥದ್ದು ಕೂಡ ಅಪಾಯಕಾರಿ ನಡೆಯಾಗಿರ್ತಕ್ಕಂಥ ನಾವು ನೋಡ್ತಾ ಇದ್ವಿ. ಅವರು ಆ ರೀತಿ ರೈಲ್ವೆಯ ನಿಗಮವರ್ಗೋದೆ ಹಣ ಹೂಡಿಕೆ ಮಾಡ್ಬೇಕಂತ ಹೇಳಿದ್ರೆ ಅವರಿಗೆ ಬೇರೆ ದಾರಿ ಇಲ್ಲ. ಅವರಿಗಿರ್ತಕ್ಕಂತಹ ರೈಲ್ವೆಯ ಆಸ್ತಿ ಏನಿದಾವೆ ಆ ಆಸ್ತಿಯನ್ನ ಖಾಸಗಿಯವರಿಗೆ ಕೊಡುವಂಥದ್ದು ಅಥವಾ ಲೀಸಿಗೆ ಕೊಡುವಂಥದ್ದು ಅಥವಾ ಗುತ್ತಿಗೆ ಕೊಡುವಂಥ ವ್ಯವಸ್ಥೆಯನ್ನು ಅವರು ಅನಿವಾರ್ಯವಾಗಿ ಹೊಂದ್ಕೊಳ್ಬೇಕು. ಯಾಕಂದ್ರೆ ಅವರು ಹಣ ಜೋಡಿಸ್ಬೇಕು, ಹಣ ಜೋಡಿಸ್ಕೋಬೇಕು ಅನ್ನೋ ಕಾರಣಕ್ಕಾಗಿಯೇ ರೈಲ್ವೆ ಇಲಾಖೆಯಲ್ಲಿರುವಂತಹ ಆಸ್ತಿಗಳನ್ನ ಮಾರಾಟ ಮಾಡುವ, ಇಲ್ಲವೇ ಖಾಸಗಿ ವ್ಯಕ್ತಿಗಳಿಗೆ ಕೊಡುವ, ಇಲ್ಲವಾ ಗುತ್ತಿಗೆ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಇವ್ರ ಕಡೆಯಿಂದ ತಗೊಂಡಿರ್ತಕ್ಕಂಥವ್ರು ಅವ್ರು ಯಾವ ರೀತಿ ನಡೆಸ್ಕೊಳ್ತಾರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಅಂತೇಳಿ ಅದನ್ನು ಕೂಡ ನೋಡಿದ್ರೆ ಅವರು ಒಂದು ರೈಲ್ವೆ ಯೋಜನೆಯನ್ನ ಪೂರ್ಣಗೊಳಿಸದೇ ಸಾಧ್ಯ ಇಲ್ಲ, ಪೂರ್ಣಗೊಳಿಸದೇ ಇರುವಂತಹ ಬಹಳಷ್ಟು ಉದಾಹರಣೆಗಳಿದ್ದಾವೆ. ಕರ್ನಾಟಕದಲ್ಲಿಯೇ ಕೂಡ ಇಲ್ಲಿಯವರೆಗೆ ಎಂಟೊಂಬತ್ತು ರೈಲ್ವೆ ಯೋಜನೆಗಳು ಇನ್ನೂ ಕೂಡ ನೆನೆಗುದಿಗೆ ಬಿದ್ದಿದ್ದಾವೆ. ಅವು ಕೂಡ ಯೋಜನೆಗಳು ಜಾರಿಯಾಗಿಲ್ಲ ಎನ್ನುವಂತಹ ಮಾಹಿತಿಗಳು ಕೂಡ ಓಡಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹೀಗೆ ಅಂತಹ ಯೋಜನೆಗಳು ಯಾಕೆ ನೆನೆಗುದಿಗೆ ಬೀಳ್ತಾವಪ್ಪ ಅಂತ ಹೇಳಿದ್ರೆ, ಯಾವ ನಿಗಮ ಮಂಡಳಿಯೊಳಗಡೆ ಎಷ್ಟು ಹಣ ಇರುತ್ತೆ ಅಥವಾ ರೈಲ್ವೆ ನಿಗಮದ ಹಣ ಎಷ್ಟಿರುತ್ತೆ ಅಷ್ಟು ಖರ್ಚಾಗೋವರೆಗೂ ಅದು ನಡೆಯುತ್ತೆ. ಅಥವಾ ಯಾರೆಲ್ಲ ಖಾಸಗಿ ವ್ಯಕ್ತಿಗಳು ಅಥವಾ ಗುತ್ತಿಗೆ ಪಡ್ಕೊಂಡಿರ್ತಕ್ಕಂಥವ್ರು ಒಪ್ಕೊಳ್ತಾರೋ ಅವರು ಹಣ ಇರೋವರೆಗೂ ಮಾಡ್ತಾರೆ, ಕೊನೆಗೆ ಅದನ್ನು ಬಿಡುವಂತಹ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ಆ ಯೋಜನೆ ಸಕ್ಸಸ್ ಆಗ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಆ ಯೋಜನೆ ಅರ್ಧಕ್ಕಾದ್ರೂ ನಿಂತ್ಕೊಳ್ಬೋದು, ಅಪೂರ್ಣ ರೀತಿಯಲ್ಲಾದರೂ ಆಗ್ಬೋದು, ಇಲ್ಲವೇ ದೊಡ್ಡ ಪ್ರಮಾಣದಲ್ಲಿ ಖರ್ಚನ್ನು ತೋರಿಸಿ ಕಳಪೆ ರೀತಿಯಲ್ಲಿ ಮಾಡಿ ಲೂಟಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇರ್ತವೆ. ಅಂತಹ ಉದಾಹರಣೆಗಳು ಬಹಳಷ್ಟು ಕಡೆಗಳಲ್ಲಿ ಕೇಳಿ ಬಂದಿರತಕ್ಕಂಥದ್ದನ್ನು ಕೂಡ ನಾವು ದಿನನಿತ್ಯ ಪತ್ರಿಕೆಯಲ್ಲಿ ವರದಿಗಳನ್ನ ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ರೈಲು ಯೋಜನೆ ಈ ದೇಶದ ಬಡವರಿಗೆ, ದುಡಿಯುವಂತಹ ಜನರಿಗೆ ಸಾಕಷ್ಟು ಲಾಭವನ್ನು ತಂದುಕೊಡ್ತಾ ಇದೆ. ಸುಲಭವಾಗಿ ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಕಡಿಮೆ ದರದೊಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಬಡ ಜನರು ಹೆಚ್ಚು ಓಡಾಡುವಂತಹ ಇಂಥ ರೈಲನ್ನ ದುಬಾರಿಯಾಗಿಸುವುದರ ಬದಲು ಅದನ್ನು ಹೆಚ್ಚು ಸ್ನೇಹಿಯಾಗಿಸುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ರೈಲ್ವೆ ಬಜೆಟ್ನಲ್ಲಿ ಅದಕ್ಕಾಗಿ ಹೆಚ್ಚಿನ ಹಣವನ್ನು ಘೋಷಿಸುವಂತಹ ಮತ್ತು ಘೋಷಿಸಿದಂತಹ ಹಣವನ್ನು ವೈಜ್ಞಾನಿಕವಾಗಿ ಜಾರಿ ಮಾಡುವಂತಹ ಕೆಲಸವೂ ಕೂಡ ಆಗಬೇಕಾಗಿದೆ. ಆ ಬಜೆಟನ್ನು ಹಿಗ್ಗಿಸುವಂತಹ ಕೆಲಸವೂ ಕೂಡ ಮಾಡಬೇಕಾಗಿದೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ರೈಲ್ವೆ ಯೋಜನೆಯನ್ನು ಒಂದು ರಾಜ್ಯಕ್ಕೆ ಕೊಡಬೇಕಾದ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ರಾಜಕೀಯ ಹಿತಾಸಕ್ತಿಯನ್ನು ಇಟ್ಕೊಳ್ಳದೆ, ಯಾವುದೇ ರೀತಿಯಾಗಿರ್ತಕ್ಕಂತಹ ತಾರತಮ್ಯವನ್ನು ಮಾಡದೆ ಉತ್ತಮವಾಗಿರ್ತಕ್ಕಂಥ ರೀತಿಯೊಳಗಡೆ ಕೊಟ್ಟರೆ ಮಾತ್ರ ಆ ರೈಲು ಯೋಜನೆ ಅನ್ನುವಂಥದ್ದು ಸಕ್ಸಸ್ ಆಗ್ಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಆ ರೈಲ್ವೆ ಜಾಲ ಇನ್ನಷ್ಟು ಬಲಗೊಳ್ಳಕ್ಕೆ ಸಾಧ್ಯ ಆಗುತ್ತೆ. ಆ ಮೂಲಕ ಈ ದೇಶದ ಬಡ ಜನ, ದುಡಿಯುವಂತಹ ಜನ ಸಾಮಾನ್ಯವಾಗಿ ರೈಲ್ವೆಗಳಲ್ಲಿ ಓಡಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಒಂದು ದೊಡ್ಡ ಕೆಲಸವನ್ನು ಆಳುವಂತಹ ಸರ್ಕಾರಗಳು ಮಾಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ಅವರ ಮೇಲಿದೆ ಎನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಕೂಡ ಕೇಂದ್ರ ಸರ್ಕಾರ ರೈಲ್ವೆ ಬಜೆಟ್ಗೆ ಅದರದ್ದೇ ಆಗಿರ್ತಕ್ಕಂತಹ ಪ್ರಾಮುಖ್ಯತೆಯನ್ನು ಕೊಟ್ಟು ಇಡೀ ದೇಶದ ಜನ ಏನು ರೈಲ್ವೆ ಒಳಗಡೆ ಓಡಾಡ್ತಾ ಇದ್ದಾರೆ ಅದರ ಒಂದು ಉತ್ತಮ ಸ್ನೇಹಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಮುಂದಾಗಬೇಕು ಅಂತ ಹೇಳ್ತಾ ಇವತ್ತಿನ ಪ್ರೈಮ್ ಸ್ಟೋರಿಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.